ಉರಿವ ಕೋಪಾಗ್ನಿಯಲಿ ಕರ್ಣನ ಶಿರದ ಭಾಂಡದಲ್ಲಿ, ಇವನ ನೊರೆ ನೆತ್ತರಿನಲಿ ಇವನಗ್ರಜನ ಕೊಬ್ಬಿದ ನೆಣನ ಕೊಯ್ ಕೊಯ್ದು ದುರುಳ ಶಕುನಿಯ ಕಾಳಿಜದೊಳೊಡವೆರೆಸಿ ಕುದಿಸಿ ಮಹೋಗ್ರದ ಭೂತದ ನೆರವಿ ಗುಣಲಿಕ್ಕುವೆನು ಸತಿ ಕೇಳು ಎಂದನ ಭೀಮ.
ಭೀಮನ ಕೋಪ ಯಾವ ಮಟ್ಟಕ್ಕೆ ಎಷ್ಟು ತೀವ್ರತೆಯಾಗಿ ಹೊರಹೊಮ್ಮುತ್ತೆ ಅನ್ನೋಕ್ಕೆ ಈ ಪದ್ಯಕ್ಕಿಂತ ಬೇರೆ ಯಾವ ಪದ್ಯವನ್ನು ಬೇಕಾಗಿಲ್ಲ. ಆಗಲೇ ಸಭೆಯಲ್ಲಿ ದ್ರೌಪದಿಯ ಸೀರೆಯನ್ನು ಎಳೆದಿಯಲ್ಲಿ ಮುಟ್ಟುವಂತೆಯೇ ಇಲ್ಲ, ಅಕ್ಷಯವಾಗಿದೆ ಸೀರೆ, ಅಕ್ಷಯವಾಗಿದೆ. ಗೋವಿಂದನ ಪ್ರೇಮ ಅವಳನ್ನು ಕಾಪಾಡಿದೆ. ದುಶ್ಯಾಸನ ಕೆಟ್ಟದಾಗಿ ಎಳೆದು ಎಳೆದು ಪಕ್ಕೆ ನೋವಿನಿಂದ ಮುಖ ಪೆಚ್ಚಗಾಗಿ ಆ ಕಡೆ ತೊಲಗಿದ್ದಾನೆ. ಆದರೂ ಕೂಡ ಈ ದುಷ್ಟ ಚತುಷ್ಟಯರಿಗೆ ಬುದ್ಧಿ ಬರಲ್ಲ. ಕೇಡು ಬುದ್ಧಿ ಅಂತಾರಲ್ಲ, ಇದೆ. ಕೇಡು ಬುದ್ಧಿ ಜಾಸ್ತಿ ಆಗೋದು ಅಂತಾರಲ್ಲ, ಇದನ್ನೇ. ಯಾವ ದೈವ, ಯಾವ ಸೀರೆ, ನಾನೇ ಅವಳಿಗೆ ದೈವ, ನಾನೇ ಅವಳಿಗೆ ದೈವ, ಅವಳು ನನ್ನ ದಾಸಿ. ಈ ರೀತಿ ದುರ್ಯೋಧನ ದುರ್ಯೋ ದ್ರೌಪದಿಯನ್ನು ಬಹಳ ಅಸಹ್ಯವಾಗಿ ಮಾತನಾಡಿಸ್ತಾನೆ. ಶಕುನ, ಕರ್ಣ, ದುಶ್ಯಾಸನಗಳು ದುಶಾಸನಾದಿಗಳು ದಾಸಿ ವೇಶ್ಯೆ ಅಂತ ಕೆಣಕ್ತಾರೆ. ಯಾವಾಗ ಅಸಹ್ಯ ಮಿತಿಮೀರುತ್ತೆ, ಯಾವಾಗ ದುರ್ಯೋಧನ ತನ್ನ ತೊಡೆ ತೋರಿಸಿ ಅಸಭ್ಯವಾಗಿ ವರ್ತಿಸ್ತಾನೆ, ಆಗ ಆಗ ಭೀಮ ಸಿಡಿಲಿನಂತೆ ಆ ಸಭೆಯಲ್ಲಿ ನುಗ್ಗಿ ಬರ್ತಾನೆ. ಯಾರ ಮಾತು ಕೇಳಲ್ಲ, ಯಾವ ಅಣ್ಣನ ಮಾತು ಬೇಡ, ಯಾವ ಯಾರಿಗೂ ಕೂಡ ಒಂದು ಕವಡೆ ಕಾಸಿನ ಮರ್ಯಾದೆನೂ ಇಲ್ಲ. ನುಗ್ಗಿ ಬರ್ತಾನೆ ಆ ಸಭೆಯಲ್ಲಿ. ಒಂದು ಕ್ಷಣ ಆ ಸಭೆಯಲ್ಲಿದ್ದವರೆಲ್ಲ ಹೆದರ್ತಾರಂತೆ, ದ್ರೌಪದಿಗೆ ರೋಮಾಂಚನವಾಗುತ್ತಂತೆ. ಭೀಮಸೇನ ಬಂದಿದ್ದಾನೆ, ಉರಿವ ಕೋಪದಲ್ಲಿ ಅಗ್ನಿಯಲ್ಲಿ ಆ ಕರ್ಣನ ತಲೆ ಬುರುಡೆಯನ್ನು ದುಶ್ಯಾಸನ ರಕ್ತದಲ್ಲಿ ಅದ್ದುತ್ತೇನೆ, ಅವರ ಅಣ್ಣನನ್ನ, ಮುಖ್ಯವಾಗಿ ದುರ್ಯೋಧನನ್ನ, ಅವನ ಕೊಬ್ಬನ್ನು ಕುಯ್ತೀನಿ. ಶಕುನಿಯ ಕಾಳಿಜ, ಕಾಳಿಜ ಅಂತಂದರೆ ಪಿತ್ತಜನಕಾಂಗ, ಆ ಪಿತ್ತಜನಕಾಂಗವನ್ನು ರಕ್ತದಲ್ಲಿ ಬೆರೆಸಿ ಕುದಿಸಿ ಉಗ್ರವಾಗಿ ಭೂತಗಳಿಗೆ ಬಡಿಸ್ತೀನಿ ಊಟ ಅಂತ ಅಂತ ಹೇಳು, ಕೇಳು ದ್ರೌಪದಿ, ಈ ರೀತಿ ಬಡಿಸ್ತೀನಿ ಅಂತ ಹೇಳಿ ಭೀಮನ ಪರಾಕ್ರಮ, ಭೀಮನ ಕೋಪ ಸಭೆಯಲ್ಲಿ ತೀವ್ರತೆಯಾಗಿ ಹೊರಹೊಮ್ತಾ ಇದೆ. ಮುಂದೆ
ಬರಸಿರೈ ಭಾಷೆಯನು ದೇವಾಸುರರ ಸಾಕ್ಷಿಯಲಿ ಆಯ್ತು ಕರ್ಣನ ಕೊರಳಿಗೆ ಎನ್ನಯ ಬಾಣ ಗುಂಗುರ ಉಡಿಕೆ ಇಂದಿನಲಿ.
ಸುರನರೋರಗರು ಅರಿದಿರಿ ಎಂದಪ್ಪರಿಸಿದನು ಕಲಿಪಾರ್ಥ. ಶಕುನಿಯ ಶಿರಕ್ಕೆ ಕೊಟ್ಟೆನು ಸಂಚಾಕಾರವನು ಎಂದ ಸಹದೇವ.
ನನ್ನ ಗದೆಗೂ ದುರ್ಯೋಧನನ ತೊಡೆಗೂ ಒಪ್ಪಂದ ಆಗಿ ಹೋಗಿದೆ. ನೂರು ಕೌರವರ ಕುತ್ತಿಗೆಗಳನ್ನು ನಾನು ಗುತ್ತಿಗೆ ತೆಗೆದುಕೊಂಡಿದ್ದೇನೆ. ಇದಕ್ಕೆ ಆ ಪಂಚಭೂತಗಳ ಮೇಲಾಣೆ, ಇದಕ್ಕೆ ನಿರರುತಿ, ವರುಣ, ವಾಯು, ಕುಬೇರ, ಯಮ ಈ ಎಲ್ಲ ದಿಕ್ಪಾಲರ ಮೇಲೆ ಆಣೆ. ಇದು ನನ್ನ ಭಾಷೆ. ಪಂಚಭೂತಗಳ ಆಣೆ ಮೇಲೆ ನಾನು ಭಾಷೆ ನೀಡ್ತಾ ಇದ್ದೇನೆ. ಹೀಗೆ ಭೀಮಸೇನನ ಆರ್ಭಟವಾಗಿದೆ. ಅವನ ಕೂಗಿಗೆ ಕೌರವ ಸಮೂಹ ಹೆದರು ಹೋಗಿದೆ. ಆಗ ನಮ್ಮ ಉಳಿದ ಪಾಂಡವರು, ಮುಖ್ಯವಾಗಿ ಅರ್ಜುನನಿಗೂ ಒಂದು ಬಲ ಬರುತ್ತಂತೆ. ದೈವಾಸುರರ ಸಾಕ್ಷಿಯಲ್ಲಿ, ಅವರ ಉಪಸ್ಥಿತಿಯಲ್ಲಿ ನಾನು ಶಪಥ ಮಾಡ್ತಿದ್ದೇನೆ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಕರ್ಣನ ಕೊರಳನ್ನು ನನ್ನ ಬಾಣದಿಂದ ಕತ್ತರಿಸ್ತೀನಿ ಅಂತ ಅಬ್ಬರಿಸಿದ್ದಾನೆ. ಶಕುನಿಯ ತಲೆಯನ್ನು ಕತ್ತರಿಸುವೆ ಅಂತ ಇತ್ತ ಕಡೆ ಸಹದೇವ ಹೇಳ್ತಿದ್ದಾನೆ. ಹೀಗೆ ಪಾಂಡವರು ಪ್ರತಿಜ್ಞೆ ಮಾಡ್ತಾರೆ. ಸ್ನೇಹಿತರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ದೇಶದ ಅವಿಭಾಜ್ಯ ಅಂಗ ಕಾಶ್ಮೀರದ ಏಳಿಗೆ, ಈ ಪ್ರಗತಿಯನ್ನು ನೋಡಿ ಪಾಕಿಸ್ತಾನ ಕುಮ್ಮಕ್ಕು ಕೊಟ್ಟು ಉಗ್ರರನ್ನು ಬಿಟ್ಟು ಅಲ್ಲಿ ಬಹಳವಾಗಿ ಇವತ್ತು ಸಮಸ್ಯೆಯನ್ನು ಉಂಟು ಮಾಡಿದ್ದಾರೆ. ಹೇಗೆ ಇಲ್ಲಿ ಶಪಥವಾಗಿದೆ, ಅದೇ ರೀತಿ ನಮ್ಮ ಸೈನಿಕರು ಕೂಡ ಎಲ್ಲ ರೀತಿ ಶಪಥ ಮಾಡಿ ಅವರಿಗೆ ನಮ್ಮ ಭೀಮಸೇನನ ಆವಾಹನೆ ಆಗಲಿ, ಹಾಗೇ ಆಗಬೇಕು ಅಂತ ಹೇಳಿ ಉಗ್ರರಿಂದ ಭಾರತ ದೇಶವನ್ನು ಆದಷ್ಟು ಬೇಗ ರಕ್ಷಿಸಬೇಕು. ಸೈನಿಕರನ್ನು ಸೈನಿಕರು ಆ ಎಲ್ಲ ಉಗ್ರರನ್ನು ಸದೆಬಡಿಬೇಕು. ಶಂಕರರ ಸರ್ವಜ್ಞಪೀಠ, ಕ್ಷೀರಭವಾನಿ ಮಂದಿರ ಮತ್ತೆ ವೈಭವೀಕರಣದಿಂದ ಮೊಳಗಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಮುಂದಿನ ಪದ್ಯ.